ದಿತ್ವಾ ಚಂಡಮಾರುತದ ಪರಿಣಾಮ ರಾಜಧಾನಿ ಬೆಂಗಳೂರಿನ ಮೇಲೂ ಬೀರಿದೆ. ಬೆಳಗಿನ ವಾಯು ವಿಹಾರಿಗಳು ಸಮಸ್ಯೆ ಎದುರಿಸುವಂತಾಗಿದೆ. ಈ ಬಗ್ಗೆ ಮಾತನಾಡಿದ ಹಿರಿಯ ನಾಗರಿಕರಾದ ಗಿರಿಜಾರವರು, ಚಳಿ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಹೊರಗೆ ಓಡಾಡುವುದು ಕಷ್ಟವಾಗುತ್ತಿದೆ ಎಂದರು. ಇನ್ನೋರ್ವ ಹಿರಿಯ ನಾಗರಿಕ ಮಾತನಾಡುತ್ತಾ, ಶೀತ ಗಾಳಿ ಹೆಚ್ಚಾಗಿದ್ದು ಬೆಳಗಿನ ಸಮಯದಲ್ಲಿ ಮನೆಯಿಂದ ಹೊರಬರಲು ಹಿಂದೇಟು ಹಾಕುವಂತಾಗಿದೆ. ಇನ್ನು ಸ್ಥಳೀಯ ವೆಂಕಟೇಶ್ ಮಾತನಾಡುತ್ತಾ, ಕಳೆದ 2-3 ದಿನಗಳಿಂದ ಹವಾಮಾನದಲ್ಲಿ ಭಾರೀ ಬದಲಾವಣೆಯಾಗಿದೆ. ಹಾಗಾಗಿ ಸಹಜವಾಗಿಯೇ ಜನರು ತೊಂದರೆ ಅನುಭವಿಸುತ್ತಿದ್ದಾರೆ ಎಂದರು. ಇನ್ನು ಆಟೋ ಚಾಲಕ ಮಾತನಾಡುತ್ತಾ, 4 ಗಂಟೆಯಿಂದಲೇ ಕೆಲಸ ಆರಂಭಿಸಬೇಕಾಗಿದೆ. ಚಳಿಯಿಂದ ಆಟೋ ಓಡಿಸುವುದು ಕಷ್ಟವಾಗುತ್ತಿದೆ, ಅಲ್ಲದೆ ಆರೋಗ್ಯದ ಮೇಲೂ ದುಷ್ಪರಿಣಾಮ ಬೀರುತ್ತಿದೆ ಎಂದರು. ಬೆಂಗಳೂರಿನಲ್ಲಿ ಹೆಚ್ಚಾಗಿರುವ ಚಳಿಯಿಂದಾಗಿ ಜನರು ಕಷ್ಟ ಅನುಭವಿಸುತ್ತಿದ್ದಾರೆ. ಹೀಗಾಗಿ ಬೆಂಗಳೂರಿನಲ್ಲಿ ಸಾರ್ವಜನಿಕ ಶೌಚಾಲಯಗಳನ್ನು ಹೆಚ್ಚಾಗಿ ನಿರ್ಮಿಸಬೇಕು ಎಂದರು.
ನಾವು ಬೆಂಗ್ಳೂರಿಗೆ ಬಂದೀವಿ. ಸ್ವಲ್ಪ ಚಳಿ ಜಾಸ್ತಿ ಇದೆ ಇಲ್ಲಿ, ಭಾಳ ಇದೆ, ಕಷ್ಟ ಆಗ್ತೈತಿ. ಏನು ಮಾಡಬೇಕು? ವಾಕಿಂಗ್ ಮಾಡಬೇಕು. ಒಮ್ಮೆ ಚಲೋ ಅನ್ನಿಸ್ತೈತಿ, ಒಮ್ಮೆ ಕಷ್ಟ ಅನ್ನಿಸ್ತೈತಿ. ಹಾಂ, ಮಂಜು ಇರ್ತೈತಿ, ಭಾಳ ಇರ್ತೈತಿ.
ಬೆಂಗಳೂರು ವೆದರು ಭಾಳ ಕೋಲ್ಡ್ ಇದೆ. ಇಲ್ಲಿ ವಾಕಿಂಗ್ ಮಾಡೋದು ಬೆಳಿಗ್ಗೆ ಬಂದರೆ ಇಲ್ಲಿ ಇದು ಚೆನ್ನಾಗಿ ಅನ್ನಿಸ್ತಿದೆ, ಚೆನ್ನಾಗಿದೆ ಏನ್ರಿ. ಆದರೆ ಇನ್ನೂವರೆಗೂ ಇದನ್ನೇ ಇದೆ, ಮಾಡ ಮಾಡ ಇದೆ, ಮಾಡಿದೆ ಏನ್ರಿ ವೆದರ್.
ಇದು ಅಚಾನಕ್ಕಾಗಿ ಆಗಿರೋದು ಸೈಕ್ಲೋನ್ ಎಫೆಕ್ಟಿಂದ ವೆದರು ಚೇಂಜ್ ತುಂಬ ಆಗಿದೆ. ಅದರಿಂದ ಸ್ವಲ್ಪ ಕಷ್ಟನೂ ಆಗ್ತಿದೆ. ಡೇ ಟೈಮಲ್ಲೂ ನಾವು ಜಾಕೆಟ್ ಹಾಕೊಂಡು ಓಡಾಡೋ ಪರಿಸ್ಥಿತಿ ಇದೆ. ಬಾಕಿ ಏನು ಸಮಸ್ಯೆ ಇಲ್ಲ. ಬಟ್ ಏನು ಮತ್ತು ಈ ವೆದರಿಂದ ಏನಾದರೂ ಸಮಸ್ಯೆ ಆಗ್ಬೋದಾ ಅಂದ್ಕೊಂಡಿದ್ದು ನೋಡಿ. ಸ್ವಲ್ಪ ವಯಸ್ಸಾದವರು ಎಲ್ಲ ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಂಡು ಕಾಪಾಡ್ಕೋಬೇಕು ಈ ಸೈಕ್ಲೋನ್ ಎಫೆಕ್ಟ್ ಹೋಗೋವರೆಗೂ.
ಬಹಳ ಕಷ್ಟ ಆಗ್ಬಿಡುತ್ತೆ. ಅದು ದುಡಿಮೆನೂ ಬಿದ್ದೋಗ್ಬಿಟ್ಟಿದೆ. ಹೊರಗಡೆಯಿಂದ ಜನ ಈಗ ವಾತಾವರಣ ಚೆನ್ನಾಗಿದ್ರೆ ತಾನೇ ಆಚೆ ಕಡೆ ಅದು ಇದು ಏನಾರ ಬರ್ತಾರೆ, ಶಾಪಿಂಗ್ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಅವಾಗ ಆಟೋನೂ ಹತ್ತುತ್ತಾರೆ, ನಮಗೂ ಒಂದು ನಾಲ್ಕು ಕಾಸು ಸಿಗುತ್ತೆ. ಯಾರೂ ಬರಲೇ ಇಲ್ಲ ಅಂದರೆ ನಾವು ಹೇಗೆ ದುಡಿಯೋದು, ಏನು ಮಾಡೋದು, ಒಂದು ಗೊತ್ತಾಗ್ತಾ ಇಲ್ಲ. <laughs> ಬಹಳ ಕಷ್ಟ ಆಗ್ತಾ ಇದೆ.
ಬೆಂಗಳೂರಲ್ಲಿ ಪಬ್ಲಿಕ್ ಟಾಯ್ಲೆಟ್ ತುಂಬ ಕಮ್ಮಿ ಇದೆ. ಈ ವೆದರಲ್ಲಿ ತುಂಬ ಸುಸ್ತು ಬರುತ್ತೆ, ಎಲ್ಲರಿಗೂ ತುಂಬ ತೊಂದರೆ ಆಗುತ್ತೆ. ಅದಕ್ಕೆ ದಯವಿಟ್ಟು ಪಬ್ಲಿಕ್ ಟಾಯ್ಲೆಟ್ ಒಂದು ಸ್ವಲ್ಪ ಜಾಸ್ತಿ ಮಾಡಲಿಕ್ಕೆ ನಮ್ಮದೊಂದು ವಿನಂತಿ.